Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ, ಕೂಲಿ' ಟ್ರೇಲರ್ ಬಿಡುಗಡೆಯಾಗಿದ್ದು ಇದರಲ್ಲಿ lokesh kanagaraj ಅವರ ಅಪರಾಧ ಕಥೆಯಲ್ಲಿ ಉಗ್ರ ನಟ ರಜನಿಕಾಂತ್ ಮಾರಕ ನಾಗಾರ್ಜುನ ಜೊತೆ ಕದನಕ್ಕಿಳಿಯುತ್ತಾರೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
sun picture ನಿರ್ಮಿಸಿರುವ ಕೂಲಿ ಚಿತ್ರದ ತಾರಾ ಬಳಗದಲ್ಲಿ ಅಮೀರ್ ಖಾನ್, ಸೌಬಿನ್ ಶಾಹಿರ್, ಉಪೇಂದ್ರ, ಸತ್ಯರಾಜ್ ಮತ್ತು ಶ್ರುತಿ ಹಾಸನ್ ಕೂಡ ಇದ್ದಾರೆ. ಈ ಟ್ರೇಲರ್ನ ನಾಗಾರ್ಜುನ ನಿರ್ವಹಿಸಿದ ಖಳನಾಯಕ ಸೈಮನ್ನ ಅಪಾಯಕಾರಿ ಜಗತ್ತನ್ನು ಪರಿಚಯಿಸುತ್ತದೆ. ತೆಲುಗುನ ಸೂಪರ್ ಸ್ಟಾರ್ನ ಧ್ವನಿ ಮುದ್ರಿಕೆಯು ಆಕ್ಷನ್ ಪ್ಯಾಕ್ನ ಟ್ರೇಲರ್ಗೆ ಮೆರುಗು ನೀಡುತ್ತದೆ. ರಜನಿಕಾಂತ್ 30 ವರ್ಷಗಳ ನಂತರ ಸೈಮನ್ನ ಹಿಡಿತದಿಂದ ತನ್ನ ಆತ್ಮೀಯ ಸ್ನೇಹಿತನನ್ನು ರಕ್ಷಿಸಲು ಮತ್ತೆ ಕಾಣಿಸಿಕೊಳ್ಳುವ ಮೋಸ್ಟ್ ವಾಂಟೆಡ್ ಕೂಲಿ ಪಾತ್ರದಲ್ಲಿ ನಟಿಸಿದ್ದಾರೆ. ನಾಳೆ ಆಗಸ್ಟ್ 14ರಂದು ಕೂಲಿ ಚಿತ್ರದ ಜೊತೆಗೆ ವಾರ್ 2 ಚಿತ್ರವು ಬಿಡುಗಡೆಗೆ ಸಜ್ಜಾಗಿದ್ದು ಸಿನಿ ಪ್ರಿಯರಿಗೆ ಹಬ್ಬದ ವಾತಾವರಣ ಉಂಟಾಗಲಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.